Welcome to my channel. ಈ ನೀವಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು karimani ಸಂಚಿಕೆಯನ್ನು, ಪೂರ್ತಿ ಸಂಚಿಕೆಯನ್ನು ಈ ವಿಡಿಯೋದಲ್ಲಿ ನೋಡಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ಕರ್ಣ ಅವರು ಅರುಂಧತಿನ ಹಿಡ್ಕೊಂಡಿರ್ತಾರೆ. ಆಗ ಕರ್ಣ ಅವರು ಹೇಳ್ತಾರೆ, ಅಲ್ಲಮ್ಮ, ಇದರಲ್ಲಿ ವಿಷ ಇದೆ ಅಂತ ಹೇಗೆ ಹೇಳ್ತಿದ್ದೀರಾ ನೀವು ಅಂತ ಇಲ್ಲಿ ಕರ್ಣ ಅವರು ಅರುಂಧತಿನ ಕೇಳಿದಾಗ ಅರುಂಧತಿ ಅವರು ಹೇಳ್ತಾರೆ, ಹೌದು ಕರ್ಣ, ಒಬ್ಬಟ್ಟಿನಲ್ಲಿ ವಿಷ ಇದೆಯಂತೆ, ಬ್ಲಾಕ್ ರೋಸ್ ಲೆಟರ್ ಕಳಿಸಿದ್ರು, ಅದರಲ್ಲಿ ಇದೆ, ಒಬ್ಬಟ್ಟಿನಲ್ಲಿ ವಿಷ ಹಾಕಿ ನಿಮ್ಮನ್ನೆಲ್ಲ ಸಾಯಿಸುತ್ತಿದ್ದೇನೆ ಅಂತ ಲೆಟರ್ ಕಳಿಸಿದ್ರು ಅಂತ ಇಲ್ಲಿ ಅರುಂಧತಿ ಅವರು ಕರ್ಣನಿಗೆ ಹೇಳ್ತಾರೆ. ಅದನ್ನು ನೀನು ಎಲ್ಲಿ ತಿಂದು ಬಿಡ್ತೀಯಾ ಅಂತ ಹೇಳಿ ನಾನು ಇಲ್ಲಿ ಓಡಿ ಬಂದೆ ಅಂತ ಇಲ್ಲಿ ಅರುಂಧತಿ ಅವರು ಹೇಳಬೇಕಾದ್ರೆ ಆ ಕಡೆ ಸಾಹಿತ್ಯ ಅವರು ಕೇಳ್ತಾರೆ, ಆ ಸದ್ಯ ಆ ಒಬ್ಬಟ್ಟನ್ನ ಯಾರೂ ತಿಂದಿಲ್ಲ ಅಲ್ವಾ ಅಂತ ಕೇಳ್ತಿರ್ಬೇಕಾದ್ರೆ ಇಲ್ಲಿ ಗ್ರೀಷ್ಮ ಹಾಗೂ ಸಾಹಿತ್ಯ ಚಿಕ್ಕಮ್ಮ ಅವರು ಟೆನ್ಷನ್ಗೆ ಸ್ಟಾರ್ಟ್ ಆಗುತ್ತೆ. ನಾವು ತಿಂದ್ಬಿಟ್ಟಿದ್ದೀವಿ, ಇನ್ನು ನಮ್ಮ ಕತೆ ಮುಗೀತು ಅಂತ ಅವರಿಬ್ಬರು ಭಯಪಡ್ತಿರ್ತಾರೆ. ಇಲ್ಲಿ ಕರ್ಣ ಅವರು ಅರುಂಧತಿ ಅವರನ್ನು ಕೇಳ್ತಾರೆ, ಅಲ್ಲಮ್ಮ ನೀವ್ಯಾಕೆ ಇಷ್ಟೊಂದು ಸುಸ್ತಾಗಿದ್ದೀರಾ ಅಂತ ಇಲ್ಲಿ ಅರುಂಧತಿನ ಕೇಳಿದಾಗ ಅರುಂಧತಿ ಹೇಳ್ತಾರೆ, ಆಗಲ್ಲ ಕರ್ಣ, ಬ್ಲ್ಯಾಕ್ ರೋಸ್ ಮೆಸೇಜ್ನ ಕಳಿಸೋ ಅಷ್ಟರಲ್ಲಿ ನಾನು ಆ ಒಬ್ಬಟ್ಟನ್ನ ತಿಂದ್ಬಿಟ್ಟೆ ಅಂತ ಹೇಳ್ತಿದ್ದಂಗೆ ಇಲ್ಲಿ ಕರ್ಣ ಅವರಿಗೆ ಫುಲ್ ಶಾಕ್ ಆಗುತ್ತೆ. ಅಯ್ಯೋ ಅಮ್ಮ, ಎಂಥ ಕೆಲಸ ಮಾಡಿಬಿಟ್ರಿ ನೀವು, ಯಾಕೆ ತಿನ್ನೋಕೆ ಹೋದ್ರಿ ಅಮ್ಮ ಆ ಒಬ್ಬಟ್ಟು? ಅದು ಸರಿ, ನೀವು ಹಾಸ್ಪಿಟಲ್ಗೆ ಹೋಗೋದು ಬಿಟ್ಟು ಇಲ್ಲಿಗೆ ಯಾಕೆ ಬಂದ್ರಿ ಅಂತ ಇಲ್ಲಿ ಕರ್ಣ ಅವರು ಕೇಳಿದಾಗ ಅರುಂಧತಿ ಅವರು ಹೇಳ್ತಾರೆ, ನೀನು ಎಲ್ಲಿ ತಿಂದು ಬಿಡ್ತೀಯಾ ಅಂತ ನಾನು ಹೇಳಿ ನಿನ್ನ ಹತ್ರ ಓಡಿ ಬಂದೆ ಕಂದ, ನಿಂಗೇನೂ ಆಗಿಲ್ಲ ಅಲ್ವಾ ಕಂದ? ಆಗ ಕರ್ಣ ಅವರು ಇಲ್ಲ ಅಮ್ಮ, ನನಗೇನೂ ಆಗಿಲ್ಲ ಅಂತ ಹೇಳ್ತಿದ್ದಂಗೆ ಇಲ್ಲಿ ಅರುಂಧತಿಯವರು ಬಾಯಿಂದ ವಾಮಿಟ್ ಮಾಡಿಬಿಡ್ತಾರೆ. ಇಲ್ಲಿ ಅರುಂಧತಿಯವರು ಹೇಳ್ತಾ ಹೇಳ್ತಾ ಕೆಳಗಡೆ ಬಿದ್ದು ಹೋಗ್ತಾರೆ. ಆಗ ಸಾಹಿತ್ಯ ಅವರಿಗೆ ತುಂಬ ಟೆನ್ಷನ್ ಆಗುತ್ತೆ. ಅತ್ತೆ ಅತ್ತೆ ಕಣ್ಬಿಡಿ ಅತ್ತೆ ಅಂತ ಇಲ್ಲಿ ಅರುಂಧತಿ ಅವರು ಕಣ್ಣು ಮುಚ್ಚುತ್ತಿರ್ತಾರೆ. ಆಗ ಸಾಹಿತ್ಯ ಅವರು ಕರ್ಣನಿಗೆ ಹೇಳ್ತಾರೆ, ಅತ್ತೆ ಪ್ರಜ್ಞೆ ತಪ್ಪುತ್ತಿದ್ದಾರೆ ಕರ್ಣ. ಇಲ್ಲಿ ಅರುಂಧತಿ ಅವರನ್ನು ಎಷ್ಟೇ ಮಾತಾಡಿಸಿದ್ರು ಕರ್ಣ ಹಾಗೂ ಸಾಹಿತ್ಯ ಅವರು ಮಾತಾಡಿಸುತ್ತಿದ್ದಾರೆ. ಅರುಂಧತಿ ಅವರು ಮಾತಾಡದೆ ಹಾಗೆ ಮೂರ್ಛೆ ತಪ್ಪಿಬಿಡ್ತಾರೆ. ಆ ಕಡೆ ಪ್ರಸನ್ನ ಅವರು ಡಾಕ್ಟರ್ಗೆ ಕಾಲ್ ಮಾಡಿ, ತುಂಬ ಎಮರ್ಜೆನ್ಸಿ ಇದೆ ಡಾಕ್ಟರ್ ಅಂತ ಹೇಳಿರೋ ಲೊಕೇಶನ್ ಹಾಗೆ ದಯವಿಟ್ಟು ಗುಣಶೇಖರ್ ಡಾಕ್ಟರ್ನ ಕಳಿಸೋಕೆ ಆಗುತ್ತಾ, ದಯವಿಟ್ಟು ತುಂಬ ಎಮರ್ಜೆನ್ಸಿ, ನಾವು ಅಲ್ಲಿಗೆ ರೀಚ್ ಆಗ್ತೀವಿ ಅಂತ ಇಲ್ಲಿ ಕರ್ಣನ ತಂದೆ ಡಾಕ್ಟರ್ಗೆ ಕಾಲ್ ಮಾಡಿ ಲೊಕೇಶನ್ನ ಡಾಕ್ಟರ್ಗೆ ಕಳಿಸಿರ್ತಾರೆ. ಇಲ್ಲಿ ಹಾಗೂ ತುಂಬಾ ಅಳ್ತಿರ್ತಾರೆ. ಅಯ್ಯೋ ಪಾಂಡುರಂಗ, ನನ್ನ ಮಗಳಿಗೆ ಅಂಥ ಪರಿಸ್ಥಿತಿ ತಂದುಬಿಟ್ಟಲ್ಲಪ್ಪ, ನನ್ನ ಮಗಳು ಜೀವ ಉಳಿಸಪ್ಪ, ಅವಳು ಹೇಗಿದ್ದಾಳೋ ಏನೋ, ನನ್ನ ಆಯಸ್ಸು ಅವಳಿಗೆ ಕೊಟ್ಟು ಅವಳ ಜೀವ ಉಳಿಸಪ್ಪ ಅಂತ ಇಲ್ಲಿ ಆಯಿ ತುಂಬ ಅಳ್ಕೊಂಡು ಜೋರಾಗಿ ಕೂಗ್ತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಕರ್ಣನ ತಂದೆಗೆ ತುಂಬ ಕೋಪ ಬಂದು ಆಯಿ ಸುಮ್ಮನಿರಿ ಅಂತ ಹೇಳಿ ಬೈದು ಆಯಿ ಹತ್ರ ಹೋಗಿ, ದಯವಿಟ್ಟು ಕ್ಷಮಿಸ್ಬಿಡಿ ಆಯಿ, ನಾವೆಲ್ಲ ಇದ್ದೀವಿ ಅಲ್ವಾ, ಅರುಂಧತಿಗೆ ಏನೂ ಆಗಲ್ಲ, ಆ ಥರ ನಾವು ನೋಡ್ಕೋತೀವಿ ಅಂತ ಹೇಳಿ ಹೇಳ್ತಾರೆ. ಸರಿ ನಾನು ಹೋಗ್ತೀನಿ ಅಂತ ಇಲ್ಲಿ ಕರ್ಣನ ತಂದೆ ಹೇಳಿದಾಗ ಆಯಿ ನಾನು ಬರ್ತೀನಿ ಅಂತ ಹೇಳ್ತಾರೆ. ಆವಾಗ ಬೇಡ ಆಯಿ, ನೀವು ಇಲ್ಲಿರಿ, ನೀವು ಇಲ್ಲೇ ಇರಿ, ನಾನು ಇದ್ದೀನಿ ಅಲ್ವಾ, ನಾನು ಹೋಗಿ ಬರ್ತೀನಿ ಅಂತ ಹೇಳಿದಾಗ ಇಲ್ಲಿ ಭರತ್ ಹಾಗೂ ಪ್ರಸನ್ನ ಅವರು ನಾವು ನಿಮ್ಮ ಜೊತೆ ಬರ್ತೀವಿ ಅಂತ ಹೇಳಿದಾಗ ಕರ್ಣನ ತಂದೆ ಸರಿ ಆಯಿತು ಅಂತ ಹೇಳ್ತಾರೆ. ಇಲ್ಲಿ ಕರ್ಣನ ತಂದೆ ಭರತ್ ಹಾಗೂ ಪ್ರಸನ್ನ ಅವರು ಸಾಹಿತ್ಯ ಅವರ ತವರು ಮನೆಗೆ ಹೋಗ್ತಾರೆ. ಇಲ್ಲಿ ಆಯಿನ ವನ ಹಾಗೂ ಬಂದು ಸಮಾಧಾನ ಮಾಡ್ತಿರ್ತಾರೆ. ಆದರೆ ಇಲ್ಲಿ ಆಯಿ ತನ್ನ ಮಗಳಾದ ಅರುಂಧತಿ ಅವರನ್ನು ನೆನಪಿಸಿಕೊಂಡು ಅಳ್ತಾನೆ ಇರ್ತಾರೆ. ಆ ಕಡೆ ಪಾಪ ಅವರಿಗೆ ತುಂಬಾ ಡೌಟ್ ಬಂದ್ಬಿಡುತ್ತೆ. ಏನು ಆ ಅರುಂಧತಿ ವಿಷ ತಿಂದಿದ್ದಾಳೆ, ವಿಷ ತಿಂದಿದ್ದಾಳ, ಸಾಧ್ಯನೇ ಇಲ್ಲ, ಅವಳು ಮೈ ತುಂಬ ವಿಷ ಇರಬೇಕಾದ್ರೆ ಬೇರೆಯವರಿಗೆ ಕಚ್ಚುವಂಥ ವಿಷಕಾರಿ ಅವಳು, ಹಾವು ಅವಳು, ಅದು ಬಿಟ್ಟು ಅವಳು ವಿಷ ತಿಂದಿದ್ದಾಳೆ ಅಂದರೆ ನನಗಂತೂ ನಂಬೋದಕ್ಕೆ ಆಗ್ತಿಲ್ಲ, ಈಗೇನು ಹೊಸದಾಗಿ ನಾಟಕ ಶುರು ಮಾಡ್ತಿದ್ದಾಳೆ ಅವಳು ಅಂತ ಹೇಳಿ ಇಲ್ಲಿ ಪಾಪ ಅವರು ಒಂದು ಸಲಿ ಮನಸ್ಸಲ್ಲಿ ಅನ್ಕೋತಾರೆ. ಆ ಕಡೆ ಸಾಹಿತ್ಯ ಚಿಕ್ಕಮ್ಮ ಹಾಗೂ ಗ್ರೀಷ್ಮ ಅವರು ತಾನು ಒಬ್ಬಟ್ಟು ತಿಂದಿರೋದು ವಿಷ ಇದೆ ಅಂತ ತುಂಬಾ ಹೆದರ್ಕೊಂಡು ಚಾನೆಲ್ಗೆ ಹೋಗಿ ವಾಮಿಟ್ ಮಾಡ್ಕೊಂಡ್ಬಿಡ್ತಾರೆ. ಎಷ್ಟೇ ವಾಮಿಟ್ ಮಾಡಿದ್ರೂ ಅದು ಅವರಿಗೆ ವಾಮಿಟ್ ಬರ್ತಿರಲ್ಲ. ಆಗ ಇಲ್ಲಿ ಸಾಹಿತ್ಯ ಅವರ ಚಿಕ್ಕಮ್ಮ ಬೈತಿರ್ತಾರೆ, ಅಲ್ಲ ಕಣೆ ಸುಮ್ಮನಿರೋದು ಬಿಟ್ಟು ಒಬ್ಬಟ್ಟು ತಿನ್ನೋ ಥರ ಮಾಡಿಬಿಟ್ಟಲ್ಲೇ ಅಂತ ಹೇಳಿದಾಗ ಗ್ರೀಷ್ಮ ಬೈತಾರೆ, ಅಲ್ಲಮ್ಮ ನಾನೆಲ್ಲಮ್ಮ ತಿನ್ನೋಕೆ ಹೇಳಿದೆ, ನೀನೇ ಅಲ್ವಾ ಅಲ್ಲಮ್ಮ, ಶ್ರೀಮಂತರ ಮನೆ ಒಬ್ಬಟ್ಟು ಚೆನ್ನಾಗಿರುತ್ತೆ, ರುಚಿಕರವಾಗಿರುತ್ತೆ, ತುಪ್ಪ ಜಾಸ್ತಿ ಹಾಕಿ ಮಾಡಿರ್ತಾರೆ, ಹಾಗೆ ಹೀಗೆ ಅಂತ ಹೇಳಿ ನನಗೆ ತಿನ್ನಿಸ್ಬಿಟ್ಟಲ್ಲಮ್ಮ, ಈಗ ತಾನೇ ನನ್ನ ಲೈಫ್ ಚಿಗುರು ಥರ ಚೆನ್ನಾಗಿತ್ತು, ಆದರೆ ನಾನು ಅತ್ಯಂತ ಅಂತ್ಯನೇ ಮಾಡಿಬಿಟ್ಟಲ್ಲ ಹೇಳಿದಾಗ ಸಾಹಿತ್ಯ ಚಿಕ್ಕಮ್ಮ ಹೇಳ್ತಾರೆ, ಆಯಿತು ಕಣೆ, ಸದ್ಯಕ್ಕೆ ಸದ್ಯಕ್ಕೆ ವಾಮಿಟ್ ಮಾಡಿ ಅಂತ ಹೇಳಿ ಇಬ್ಬರು ಕಿಚನ್ ಅಲ್ಲೇ ಇರ್ತಾರೆ. ಆ ಕಡೆ ಸಾಹಿತ್ಯ ಅವರು ಹೇಳ್ತಾರೆ ಕರ್ಣನ್ಗೆ, ಕರ್ಣ ಯಾಕೋ ಅತ್ತೆ ತುಂಬ ಮೂರ್ಛೆ ಹೋಗೋ ಥರ ಆಗ್ತಿದೆ, ಪ್ರಜ್ಞೆನೇ ಬರ್ತಿಲ್ಲ, ಈಗ ನಾನು ಅರ್ಜೆಂಟಾಗಿ ಅವರನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಬೇಕು, ಬನ್ನಿ ಕರ್ಣ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಹಾಗೂ ಕರ್ಣ ಅರುಂಧತಿ ಅವರನ್ನು ಕರ್ಕೊಂಡು ಆಚೆ ಹೋಗ್ತಾರೆ. ಇಲ್ಲಿ ಕರ್ಣ ಅವರು ಸ್ವರೂಪ್ ತೆಗೆಯೋಕೆ ಹೇಳ್ತಾರೆ. ಅಷ್ಟೊತ್ತಿಗೆ ಸ್ವರೂಪ್ ಆಚೆ ಬಂದು ಅಲ್ಲಿ ಆಂಬುಲೆನ್ಸ್ ಹಾಗೂ ಕಾರ್ಗಳು, ಡಾಕ್ಟರ್ ಕಾರ್ಗಳು ಬರ್ತಾ ಇರುತ್ತೆ. ಇಲ್ಲಿಗೆ ಕರ್ಣನ ತಂದೆ ಅರುಂಧತಿ ಅವಳು ಕೇಳ್ತಾರೆ, ಏನು ಮಾಡ್ಕೋಬಿಟ್ಟೆ ಅರುಂಧತಿ, ಯಾಕೆ ಈ ಥರ ಮಾಡಿದೆ ಅಂತ ಹೇಳ್ತಿದ್ದಂಗೆ ಇಲ್ಲಿ ಭರತ್ ಅವರು ಅವರ ತಾಯಿನ ನೋಡಿ ತುಂಬಾ ದುಃಖದಲ್ಲಿ, ಅಮ್ಮ ಏನಾಯ್ತಮ್ಮ, ಯಾರಮ್ಮ ನಿನ್ನ ಬಾಯಲ್ಲಿ ರಕ್ತ ಎಲ್ಲಿ ಬರ್ತಿದೆ ಅಂತ ಇಲ್ಲಿ ಭರತ್ ಅವರು ಕೇಳಿದಾಗ ಕರ್ಣ ಅವರು ಹೇಳ್ತಾರೆ, ಹಲೋ ಇಲ್ಲ ಅಲ್ಲಿ ಅಲ್ಲ ಕಣೋ, ಅಲ್ಲಿ ಅಮ್ಮ ರಕ್ತದ ವಾಂತಿ ಮಾಡಿಕೊಂಡು ಬಿಟ್ಟು ಅಂತ ಹೇಳ್ತಿದ್ದಂಗೆ ಅಲ್ಲಿ ತುಂಬಾ ಭರತ್ಗೆ ಬೇಜಾರಾಗ್ಬಿಡುತ್ತೆ. ಆಗ ಇಲ್ಲಿ ಕರ್ಣನ ತಂದೆ ಡಾಕ್ಟರ್ಗೆ ಹೇಳ್ತಾರೆ. ಅಲ್ಲಿರೋ ಡಾಕ್ಟರ್ ಬಂದು ನೋಡಿದಾಗ ಹೇಳ್ತಾರೆ, ಡಾಕ್ಟರ್ ಏನಾದರೂ ಇಲ್ಲೇ ಏನಾದರೂ ಮಾಡೋಕ್ಕಾಗುತ್ತಾ, ಯಾಕಂದರೆ ಹಾಸ್ಪಿಟಲ್ ಹೋಗೋ ಅಷ್ಟರಲ್ಲಿ ತುಂಬಾ ಲೇಟ್ ಆಗಿಬಿಡತ್ತೆ. ಡಾಕ್ಟರ್ ಏನಾದರೂ ಸರಿನೇ, ಒಟ್ಟಿನಲ್ಲಿ ನನಗೆ ನನ್ನ ಅರುಂಧತಿಯ ಜೀವ ಉಳಿಬೇಕು, ಆಸ್ಪತ್ರೆಗೆ ಹೋಗೋಣ ಅಂದರೆ ಹೋಗೋ ಅಷ್ಟರಲ್ಲೇ ಲೇಟ್ ಆಗಿಬಿಡತ್ತೆ ಅಂತ ಹೇಳಿ ಟೆನ್ಷನ್ ಮಾಡಿಕೊಂಡು ಕೊಡಿ ಅಂತ ಹೇಳಿ ಏನಾದರೂ ಮಾತ್ರೆ ಕೊಡಿ ಅಂತ ಹೇಳಿ ಡಾಕ್ಟರ್ಗೆ ಹೇಳ್ತಾರೆ. ಹಾಗೂ ರೂಮ್ಗೆ ಹೋಗಿ ಬೆಸ್ಟ್ ನೋಡೋಣ ಅಂತ ಹೇಳಿ ಇಲ್ಲಿ ಡಾಕ್ಟರ್ ಹೇಳ್ತಾರೆ. ತಂದೆ ಸ್ವರೂಪ್ಗೆ ಹೇಳ್ತಾರೆ ರೂಮ್ ತೋರಿಸು ಅಂತ ಹೇಳಿದಾಗ ಇಲ್ಲಿ ಸ್ವರೂಪ್ ಅವರು ಡಾಕ್ಟರ್ಗೆ ರೂಮ್ ತೋರಿಸ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಅರುಂಧತಿ ಅವರು ಕರ್ಣನ ಒಟ್ಟಿನಲ್ಲಿ ನಿನಗೆ ಏನೂ ಆಗಿಲ್ವಲ್ಲ, ನನಗೆ ಅಷ್ಟೇ ಸಾಕು ಅಂತ ಹೇಳಿ ನಾಟಕ ಮಾಡ್ತಿರ್ತಾರೆ. ಇಲ್ಲ ಅಮ್ಮ, ಈ ಕರ್ಣ ಇರೋವರೆಗೆ ನಿನಗೇನೂ ಆಗಲ್ಲ, ನಿಮ್ಮ ಜೊತೆನೇ ಇರ್ತೀನಿ ಅಂತ ಹೇಳಿ ಕರ್ಣನವರು ಹೇಳ್ತಾರೆ. ಹೇಳಬೇಕಾದ್ರೆ ಅರುಂಧತಿ ಅವರು ಪ್ರಸನ್ನ ಅವರನ್ನು ನೋಡಿಕೊಂಡು ನಗ್ತಿರ್ತಾರೆ. ಈ ಕಡೆ ಡಾಕ್ಟರ್ ಅರುಂಧತಿ ಅವರನ್ನು ಕರ್ಕೊಂಡು ರೂಮಲ್ಲಿ ಹೋಗ್ತಾರೆ. ಇಲ್ಲಿ ಆಚೆ ಎಲ್ಲರೂ ತುಂಬ ಟೆನ್ಷನ್ನಿಂದ ನಿಂತಿರ್ತಾರೆ. ಆಗ ಪ್ರಸನ್ನ ಅವರು ಮನಸ್ಸಲ್ಲೇ ಅನ್ಕೊಂತಿರ್ತಾರೆ, ಎಲ್ಲರೂ ಯುದ್ಧಕ್ಕೋಸ್ಕರ ಬೇರೆಯವರ ಆಯುಧ ಆಗಿ ಬಳಸ್ಕೊಂಡೆ, ನೀವೇನಕ್ಕ ನಿಮ್ಮನ್ನೇ ನೀವೇ ಆಯುಧ ಮಾಡ್ಕೊಂಡಿದ್ದೀರಾ, ನೀವು ನಿಮ್ಮ ಗುರಿ ಮುಟ್ಟೋದಕ್ಕೆ ನಿಮಗೆ ಏನಾದರೂ ಪರವಾಗಿಲ್ಲ, ಅದನ್ನು ನೀವು ಸಾಧಿಸೇ ಸಾಧಿಸ್ತೀರಾ ಅಂತ ಹೇಳಿ ಇಲ್ಲಿ ಬ್ಲ್ಯಾಕ್ ರೋಸ್ ಅಂತ ಯೋಚನೆ ಮಾಡಿಕೊಂಡು ಪ್ರಸನ್ನ ಅವರು ಆಚೆ ಬರ್ತಾರೆ. ಆಚೆ ಬಂದು ಇಲ್ಲಿ ಪ್ರಸನ್ನ ಅವರು ಬ್ಲ್ಯಾಕ್ ರೋಸ್ ಥರ ಕರ್ಣ ಅವರಿಗೆ ಕಾಲ್ ಮಾಡಿ, ಹಾಯ್ ಕರ್ಣ, ಹೇಗಿದ್ದೀಯಾ ಅಂತ ಬ್ಲ್ಯಾಕ್ ರೋಸ್ ಅಂತ ಹೇಳ್ತಿದ್ದಂಗೆ ಇಲ್ಲಿ ಕರ್ಣ ಅವರಿಗೆ ತುಂಬಾ ಕೋಪ ಬಂದು ಬ್ಲ್ಯಾಕ್ ರೋಸ್ ಅಂತ ಹೇಳಿ ಜೋರಾಗಿ ಕೂಗ್ತಾರೆ. ನಾನು ಸುಮ್ಮನೆ ಬಿಡಲ್ಲ, ನಮ್ಮಮ್ಮನಿಗೆ ಈ ಥರ ಮಾಡಿದ್ದೀಯಲ್ಲ, ನಿನ್ನಂತೂ ಸುಮ್ಮನೆ ಬಿಡಲ್ಲ ಅಂತ ಇಲ್ಲಿ ಕರ್ಣ ಅವರು ಹೇಳಿದಾಗ ಆ ಕಡೆಯಿಂದ ಬ್ಲ್ಯಾಕ್ ರೋಸ್ ಹೇಳ್ತಾರೆ, ಅಯ್ಯೋ ಎಷ್ಟು ದಿನದಿಂದ ನಿನ್ನಂತೂ ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಿದ್ದೀಯ, ನಿನ್ನ ನೋಡು ಇಲ್ಲ ನನ್ನ ನೆರಳು ಕೂಡ ನೀನು ದಾಟಕ್ಕೆ ಆಗಲ್ಲ, ಇನ್ನೂ ನೀನು ನನ್ನನ್ನು ಎಲ್ಲಿ ಹಿಡ್ಕೋತೀಯ ಅಂತ ಹೇಳ್ತಿರ್ಬೇಕಾದ್ರೆ ಬ್ಲ್ಯಾಕ್ ರೋಸ್ ಆ ಕಡೆಯಿಂದ ಕರ್ಣ ಅವರು ಹೇಳ್ತಾರೆ, ಬೆನ್ನಿಂದೆ ನಿಂತ್ಕೊಂಡು ಪುಕ್ಲಿನ ಥರ ಆಡ್ತಿದ್ದೀಯ, ಮುಂದೆ ಬಂದು ಮಾತಾಡು, ಆವಾಗ ತೋರಿಸ್ತೀನಿ ಅಂತ ಹೇಳಿ ಕರ್ಣ ಅವರು ಹೇಳ್ತಾರೆ. ಈ ಕಡೆಯಿಂದ ಬ್ಲ್ಯಾಕ್ ರೋಸ್ ಅಂದರೆ ಪ್ರಸನ್ನ ಅವರು ಹೇಳ್ತಾರೆ, ನೀನು ಎಷ್ಟೇ ಹಂಗಿಸಿದ್ರು, ಎಷ್ಟೇ ಅವಮಾನ ಮಾಡಿದ್ರು, ಎಷ್ಟೇ ಕೋಪದಲ್ಲಿ ಮಾತಾಡಿದ್ರು ನನ್ನ BP ಅಂತೂ ಸ್ವಲ್ಪನೂ ಬೇರೆ ಆಗಲ್ಲ ಕರ್ಣ, ಯಾಕೆಂದರೆ ನಾನು ತುಂಬ ಕೂಲ್ ಆಗಿದ್ದೀನಿ. ಇವತ್ತು ಹೇಗೋ ಸ್ವಲ್ಪ ಮಿಸ್ಟೇಕಿಂದ ನಿಮ್ಮ ಜೀವ ಉಳಿತು. ನಿಮ್ಮಮ್ಮ ನೋಡಿದರೆ ನಿನಗೆ ಕಲಿಸಿರೋ ಒಬ್ಬಟ್ಟನ್ನು ಅವರು ತಿಂದು ನಿನಗೆ ಅಂತ ಬೇರೆ ಒಬ್ಬಟ್ಟು ಕಲಿಸಿ ನಿನ್ನನ್ನು ಉಳಿಸ್ಕೊಂಡು ಬಿಟ್ಟರು. ನಿಮ್ಮಮ್ಮನ ನೋಡಿದರೆ ಬೀದಿಯಲ್ಲಿ ಹೋಗೋ ಜೀವ ತನ್ನ ಮೈ ಮೇಲೆ ತಾನೇ ಹೇಳ್ಕೊಂಡು ತಾನೇ ತಿಂದು ಈಗ ಅವರೇ ಅಪಾಯದಲ್ಲಿದ್ದಾರೆ ಅಂತ ಇಲ್ಲಿ ಬ್ಲ್ಯಾಕ್ ರೋಸ್ ಹೇಳ್ತಿದ್ದಂಗೆ ನಿನ್ನಂತೂ ಜೀವದ ಸಮೇತ ಬಿಡಲ್ಲ ಕಣೋ ನಾನು ಅಂತ ಕರ್ಣ ಹೇಳ್ತಾರೆ. ಈ ಕಡೆಯಿಂದ ಬ್ಲ್ಯಾಕ್ ರೋಸ್ ಹೇಳ್ತಾರೆ, ನನ್ನ ಜೀವ ಹುಡುಕೋದಿರಲಿ, ಫಸ್ಟ್ ನಿಮ್ಮಮ್ಮನ ನೀನು ಸೇವ್ ಮಾಡ್ಕೋ ಅಂತ ಹೇಳಿ, ನೀನು ಯಾವುದೋ ಕಾರಣಕ್ಕೂ ನನ್ನನ್ನು ಹುಡುಕೋಕ್ಕೆ ಆಗಲ್ಲ, ನೀನು ನಿನ್ನ ಕೈಯಲ್ಲಿ ಏನೂ ಆಗಲ್ಲ ಅಂತ ಹೇಳಿ ಇಲ್ಲಿ ಬ್ಲ್ಯಾಕ್ ರೋಸ್ ಕಾಲ್ ಕಟ್ ಮಾಡಿಬಿಡ್ತಾರೆ. ಆ ಕಡೆ ಗ್ರೀಷ್ಮ ಹಾಗೂ ಸಾಹಿತ್ಯ ಅವರು ಚಿಕ್ಕಮ್ಮ ವೆಂಕಿಗೆ ಬೈತಿರ್ತಾರೆ, ಏನ್ರಿ ನಮ್ಮ ಜೀವ ಉಳಿಸ್ಕೊಳ್ಳೋಕೆ ನಿಮಗೆ ಇಷ್ಟನೇ ಇಲ್ವಾ ಅಂತ ಹೇಳಿ ಡಾಕ್ಟರ್ ಇರೋ ರೂಮ್ಗೆ ತಟ್ತಿರ್ಬೇಕಾದ್ರೆ ಕರ್ಣನ ತಂದೆ ಹೇಳ್ತಾರೆ, ಇಲ್ಲಿ ಕರ್ಣ ಅಲ್ಲಿ ಅರುಂಧತಿ ಅವರು ಟ್ರೀಟ್ಮೆಂಟ್ ನಡ್ತಿರುತ್ತೆ, ಯಾಕೆ ಈ ಥರ ಆಡ್ತಿದ್ದೀರಾ? ಗ್ರೀಷ್ಮ ಹಾಗೂ ಸಾಹಿತ್ಯ ಚಿಕ್ಕಮ್ಮ ಇಲ್ಲಿ ವೆಂಕಿ ಅವರಿಗೆ ಬೈತಾರೆ, ಅಲ್ಲ ಕಂಡಿ, ನಾವು ಒಬ್ಬಟ್ಟಿನಲ್ಲಿ ವಿಷ ಇರೋದನ್ನು ನಾನು ಒಬ್ಬಟ್ಟು ತಿಂದು ಬಿಟ್ಟಿದ್ದೀನಿ ಅಂತ ಇಲ್ಲಿ ಸಾಹಿತ್ಯ ಚಿಕ್ಕಮ್ಮ ಹಾಗೂ ವೆಂಕಿಗೆ ಹೇಳ್ತಿದ್ದಾಗ ವೆಂಕಿಗೆ ತುಂಬ ಕೋಪ ಬಂದ್ಬಿಡುತ್ತೆ. ಯಾಕ್ರಿ ನಾನು ನಿನ್ನನ್ನು ಮನೆಯಲ್ಲಿ ಊಟ ಕೊಡಲ್ವಾ, ಅವರು ತಂದಿರೋ ಊಟಕ್ಕೆ ನೀವು ಯಾಕೆ ನಾಲಿಗೆನ ಮಾಡಿ ತಿಂತಿದ್ದೀರಾ ಅಂತ ಹೇಳಿ ವೆಂಕಿಯವರು ತುಂಬಾ ಬೈತಾರೆ. ಹಾಗೂ ತುಂಬಾ ಭಯ ಆಗುತ್ತೆ, ಅಯ್ಯೋ ಚಿಕ್ಕಮ್ಮ ನೀವು ತಿಂದ್ಬಿಟ್ರಲ್ಲ ಅಂತ ಹೇಳಿ ಸಾಹಿತ್ಯ ಅವರು ತುಂಬ ಟೆನ್ಷನ್ ಮಾಡ್ಕೋತಿರ್ತಾರೆ. ಹಾಗೆ ಎಲ್ಲರೂ ಟೆನ್ಷನ್ ಮಾಡ್ಕೋತಿರ್ಬೇಕಾದ್ರೆ ಇಲ್ಲಿ ಗ್ರೀಷ್ಮಾ ಅವರು ಭರತ್ ಹತ್ರ ಹೋಗಿ, ಭರತ್ ದಯವಿಟ್ಟು ನನ್ನನ್ನು ಕಾಪಾಡಿಕೊಳ್ಳಿ ಭರತ್ ಅಂತ ಹೇಳಿ, ಬದುಕಿರ್ತೀರಾ ನಿಮ್ಮ ಕೈಯಲ್ಲಿ ಆಗಲ್ಲ, ನನ್ನನ್ನು ನೋಡೋಕೆ ಹೇಳಿ ಅಂತ ಇಲ್ಲಿ ಗ್ರೀಷ್ಮಾ ಹೇಳ್ತಾರೆ. ಹಾಗೆ ಇಲ್ಲಿ ವೆಂಕಿಗೆ ತುಂಬ ಕೋಪ ಬಂದ್ಬಿಡುತ್ತೆ. ಅಲ್ಲ ಕಂಡಿ, ಹೇಗಿದ್ರೂ ಡಾಕ್ಟರ್ ಬಂದಿದ್ದೀರಾ ಅಲ್ವಾ, ನನ್ನ ಹೆಂಡತಿ ಮಗಳನ್ನು ನೋಡೋಕೆ ಹೇಳಿ ಅಂತ ಇಲ್ಲಿ ಕರ್ಣನ ತಂದೆ ಹತ್ರ ಹೇಳಿದಾಗ ಕರ್ಣನ ತಂದೆ ಹೇಳ್ತಾರೆ, ಸರಿ ಆಯಿತು, ಈಗ ಅರುಂಧತಿ ಅವರನ್ನು ಚೆಕ್ ಮಾಡ್ತಿದ್ದಾರೆ ಅಲ್ವಾ, ಅವರು ಬಂದಮೇಲೆ ನಿಮ್ಮನ್ನು ಚೆಕ್ ಮಾಡಿಸಿದ್ರೆ ಆಯಿತು ಬಿಡಿ ಅಂತ ಇಲ್ಲಿ ಕರ್ಣನ ತಂದೆ ಹೇಳ್ತಾರೆ. ಆಗ ಇಲ್ಲಿ ಸಾಹಿತ್ಯ ಅವರ ಚಿಕ್ಕಮ್ಮ ಹಾಗೂ ಗ್ರೀಷ್ಮಾ ಅವರು ಅಯ್ಯೋ ಸತ್ತು ಹೋಗ್ತೀವಿ ಸತ್ತು ಹೋಗ್ತೀವಿ ಅಂತ ಪದೇ ಪದೇ ಹೇಳಿದರೆ ಅಲ್ಲಿಂದ ಪ್ರಸನ್ನ ಅವರು ಬಂದು ಗ್ರೀಷ್ಮ ಹಾಗೂ ಸಾಹಿತ್ಯ ಚಿಕ್ಕಮ್ಮ ನಾಟಕ ಆಡ್ತಿದ್ದೀರಾ ಅಂತ ಅವರಿಗೆ ಅನಿಸುತ್ತೆ. ಆವಾಗ ಇಲ್ಲಿ ಪ್ರಸನ್ನ ಅವರು ಸುಮ್ಮನೆ ಯಾಕೆ ಈ ಥರ ಕಿರ್ಚುತ್ತಿದ್ದೀರಾ ಅಂತ ಕೇಳಿದಾಗ ಅವರಿಬ್ಬರು ಹೇಳ್ತಾರೆ, ಅಯ್ಯೋ ನಾವು ವಿಷ ಇರೋ ಒಬ್ಬಟ್ಟು ತಿಂದು ಬಿಟ್ಟಿದ್ದೀವಿ ಅಂತ ಹೇಳಿದಾಗ ಇಲ್ಲಿ ಪ್ರಸನ್ನ ಅವರು ಬಾಯಿ ಬಿಡ್ತಾರೆ, ಅದರಲ್ಲಿ ವಿಷನೇ ಇರಲಿಲ್ಲ ಕಂಡಿ, ನಿಮಗೇನು ಆಗಲ್ಲ, ಸುಮ್ಮನೆ ನಿಂತ್ಕೊಳ್ಳಿ ಅಂತ ಇಲ್ಲಿ ಪ್ರಸನ್ನ ಅವರು ಎಲ್ಲರ ಮುಂದೆ ಹೇಳ್ತಿರ್ಬೇಕಾದ್ರೆ ಅದನ್ನು ಕೇಳಿಸ್ಕೊಂಡಂತಹ ಮನೆ ಮಂದಿಗೆಲ್ಲ ತುಂಬಾ ಶಾಕ್ ಆಗುತ್ತೆ. ಇಲ್ಲಿ ಸಾಹಿತ್ಯ ಅವರು ಪ್ರಸನ್ನಗೆ ಪ್ರಶ್ನೆ ಮಾಡ್ತಾರೆ, ಅಲ್ಲ ಅಂಕಲ್ ಅದರಲ್ಲಿ ವಿಷ ಇರಲಿಲ್ಲ ಅಂತ ನಿಮಗೆ ಹೇಗೆ ಗೊತ್ತಾಯಿತು ಅಂತ ಹೇಳಿದಾಗ ಇಲ್ಲಿ ಪ್ರಸನ್ನ ಅವರು ಫುಲ್ ಶಾಕಲ್ಲಿ ಟೆನ್ಷನ್ ಮಾಡಿಕೊಂಡು ಹೇಳ್ತಾರೆ, ಏನಪ್ಪ ಹೇಳಿ ಅಂತ. ಆಗ ಪ್ರಸನ್ನ ಅವರು ಹೇಳ್ತಾರೆ, ಆಗಲ್ಲಮ್ಮ ಸಾಹಿತ್ಯ, ಅಕಸ್ಮಾತ್ ಏನಾದರೂ ಇವರು ವಿಷ ತಿಂದಿರೋದು ಏನಾದರೂ ಒಬ್ಬಟ್ಟು ತಿಂದಿದ್ದೆ, ವಿಷ ಇರೋ ಒಬ್ಬಟ್ಟನ್ನು ತಿಂದಿದ್ದೇ ಆದರೆ ಇಷ್ಟೊತ್ತಿಗೆ ಅವರಿಗೆ ಸುಸ್ತಾಗಿ ತಲೆ ಸುತ್ತಿ ಬೀಳಬೇಕಾಗಿತ್ತು. ಆಗದೇ ಇಷ್ಟೊಂದು ಗಟ್ಟಿಯಾಗಿ ಇದ್ದಾರೆ ಅಂದರೆ ಅಲ್ಲಿ ಏನೂ ಅಲ್ಲ ಅಂತ ಅರ್ಥ. ಪ್ರಸನ್ನ ಅವರು ಹೇಳಿದಾಗ ಅಲ್ಲಿ ಅಂಕಲ್ ಅಂತ ಹೇಳೋಕೆ ಹೋದಾಗ, ಅಲ್ಲ ಅಂಕಲ್ ಅಂತ ಹೇಳೋಕ್ಕೆ ಹೋದಾಗ ಇಲ್ಲಿ ಕರ್ಣ ಅವರು ಹೇಳ್ತಾರೆ, ಹೌದು ಸಾಹಿತ್ಯ, ಪ್ರಸನ್ನ ಮಾವ ಹೇಳ್ತಿರೋದು ನಿಜಾನೇ, ಯಾಕಂದರೆ ಈಗ ತಾನೇ ಬ್ಲ್ಯಾಕ್ ರೋಸ್ ಫೋನ್ ಅದೇ ಹೇಳಿದೆ, ನಾನು ತಿಂದಿರೋ ಒಬ್ಬಟ್ಟಿನಲ್ಲಿ ವಿಷ ಇರಲಿಲ್ವಂತೆ, ಬರೀ ಅಮ್ಮ ತಿಂದಿರೋ ಒಬ್ಬಟ್ಟಿನಲ್ಲಿ ಮಾತ್ರ ವಿಷ ಇತ್ತಂತೆ ಅಂತ ಸಾಹಿತ್ಯಗೆ ಸ್ವಲ್ಪ ಡೌಟ್ ಸ್ಟಾರ್ಟ್ ಆಗುತ್ತೆ. ಆಗ ಭರತ್ ಕೂಡ ಕೇಳ್ತಾರೆ, ಅಲ್ಲ ಅಣ್ಣ ನೀವೇ ಯೋಚನೆ ಮಾಡಿ, ಅಷ್ಟು ಜನ ಇದ್ದಿದ್ದ ಮಧ್ಯದಲ್ಲಿ ಬ್ಲ್ಯಾಕ್ ರೋಸ್ ಬಂದು ಅಮ್ಮ ತಿನ್ನೋದಕ್ಕೆ ಮಾತ್ರ ಹೇಗೆ ವಿಷ ಹಾಕ್ತಾರ ಅಂತ ಇಲ್ಲಿ ಭರತ್ ಪ್ರಶ್ನೆ ಮಾಡ್ತಾರೆ. ಅಲ್ಲ ಅಣ್ಣ, ಈ ಕರ್ಣ ಯಾರಣ್ಣ ಅಂತ ಇಲ್ಲಿ ಭರತ್ ಅವರು ಕೋಪದಲ್ಲಿ ಕರ್ಣನ ಕೇಳಬೇಕಾದ್ರೆ ಕರ್ಣ ಅವರು ಹೇಳ್ತಾರೆ, ನನಗಂತೂ ಗೊತ್ತಿಲ್ಲ ಭರತ್, ಆದರೆ ನಮ್ಮಮ್ಮನಿಗೆ ಏನಾದರೂ ಆದರೆ ಅವನೇ ಅಣ್ಣ ಬೀಳಬೇಕು, ಆ ಥರ ಮಾಡ್ತೀನಿ, ನನ್ನ ಕಣ್ಣಿಗೆ ಅವನು ಬೀಳಬೇಕು, ಆ ಥರ ಮಾಡ್ತೀನಿ ಹೇಳ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಡಾಕ್ಟರ್ ಆಚೆ ಬಂದು ಅರುಂಧತಿ ಅವರು ಔಟ್ ಆಫ್ ಡೇಂಜರ್, ಆವಾಗ ಅವರು ಮೈಯಲ್ಲಿರೋ ವಿಷನ ಎಲ್ಲ ತೆಗೆದಿದ್ದೇನೆ, ಇವಾಗ ಅವರು ಪರವಾಗಿಲ್ಲ ಅಂತ ಹೇಳ್ತಾರೆ. ಆಗ ಅಲ್ಲಿ ಕರ್ಣ ಕೇಳ್ತಾರೆ, ಡಾಕ್ಟರ್ ಹೋಗಿ ಮಾತಾಡಿಸ್ಬೋದಾ ಅಂತ ಹೇಳಿದಾಗ ಡಾಕ್ಟರ್ ಹೇಳ್ತಾರೆ, ಮಾತಾಡಿಸ್ಬೋದು, ಆದರೆ ತುಂಬ ಸ್ಟ್ರೆಸ್ ಮಾಡಬೇಡಿ, ಒಬ್ಬೊಬ್ಬರಾಗಿ ಹೋಗಿ ಮಾತಾಡಿ, ಅದು ಜಾಸ್ತಿ ಮಾತಾಡಿ ಮಾತಾಡಿ ಅವರಿಗೆ ತೊಂದರೆ ಕೊಡಬೇಡಿ ಅಂತ ಡಾಕ್ಟರ್ ಹೇಳಿದಾಗ ಇಲ್ಲಿ ಕರ್ಣ, ಸಾಹಿತ್ಯ, ಭರತ್ ಹಾಗೂ ಕರ್ಣನ ತಂದೆ ಎಲ್ಲರೂ ಹೋಗ್ತಾರೆ. ಇಲ್ಲಿ ಅರುಂಧತಿ ಹಾಗೂ ಅವರು ಮಲಗಿರೋದನ್ನು ನೋಡಿ ಕರ್ಣ ಹಾಗೂ ಭರತ್ ಅವರು ತನ್ನ ತಾಯಿ ತಲೆ ಮೇಲೆ ಕೈ ಇಟ್ಟು ಇಲ್ಲಿ ಕರ್ಣ ಹೇಳ್ತಾರೆ, ನನ್ನಿಂದಾಗಿ ಅಮ್ಮನಿಗೆ ಈ ಥರ ಆಗಿದ್ದು ಅಂತ. ಇಲ್ಲಿ ಕರ್ಣ ಅವರು ಹೇಳಿದಾಗ ಭರತ್ ಹೇಳ್ತಾರೆ, ಇಲ್ಲ ಅಮ್ಮ, ನಮ್ಮಿಂದಾಗಿ ಅಲ್ಲ, ಈ ಬ್ಲ್ಯಾಕ್ ರೋಸ್ ಇಂದಾಗಿ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ ಅಣ್ಣ, ನಿಮ್ಮಿಂದಾಗಿ ಆಗಿದ್ದು ಅಂತ ಅನ್ಕೋಬೇಡಿ ಅಂತ ಇಲ್ಲಿ ಭರತ್ ಹೇಳಿದಾಗ ಸಾಹಿತ್ಯ ಅವರು ಅತ್ತೆ ಹೇಗಿದ್ದೀರಾ ಅತ್ತೆ ಅಂತ ಮಾತಾಡಿಸುತ್ತಿರ್ತಾರೆ. ಹಾಗೆ ಇಲ್ಲಿ ಕರ್ಣ ಹೇಗಿದ್ದೀಯಾ ಅರುಂಧತಿ ಅಂತ ಇಲ್ಲಿ ಮಾತಾಡ್ತಿರ್ತಾರೆ. ಆಗ ಇಲ್ಲಿ ಅರುಂಧತಿ ಅವರು ಕಣ್ಬಿಡ್ತಾರೆ. ಇಲ್ಲಿ ಸಾಹಿತ್ಯ ಇದ್ದಾಗೆ ಹೇಳ್ತಾರೆ ಕರ್ಣನಿಗೆ ಕಣ್ಬಿಟ್ಟು ಮಾತಾಡಿ ಅಂತ ಹೇಳಿದಾಗ ಅಮ್ಮನಿಗೆ ಏನೂ ಆಗಲ್ಲ ಅಲ್ವಾ ಅಮ್ಮ ಅಂದಾಗ ಇಲ್ಲಿ ಅರುಂಧತಿಯವರು ನನಗೇನೂ ಆಗಲ್ಲ ಕರ್ಣ, ನಿಮಗೇನೂ ಆಗಿಲ್ವಲ್ಲ, ನನಗೆ ಅದೇ ಸಮಾಧಾನ ಕೇಳ್ದಂಗೆ ಇಲ್ಲಿ ಕರ್ಣ ಅವರು ತುಂಬಾ ಅಳು ಬಂದ್ಬಿಡುತ್ತೆ. ಅಮ್ಮ ಇಂತಹ ಪರಿಸ್ಥಿತಿಯಲ್ಲಿ ನನ್ನ ಬಗ್ಗೆ ಯೋಚನೆ ಮಾಡ್ತಿದ್ದೀರಲ್ಲ ಅಂತ ಹೇಳ್ತಾರೆ. ಅಲ್ಲಿಗೆ ಆಯಾ ಅರುಂಧತಿಯವರನ್ನು ವಿಚಾರಿಸಿಕೊಳ್ಳುತ್ತಿರ್ತಾರೆ. ಅಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯಗೊಳ್ಳುತ್ತದೆ. ನಿಮಗೆ ಈ ಥರ ಅಪ್ಕಮಿಂಗ್ ಸಂಚಿಕೆಯನ್ನ ನೋಡಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. See you in next video.